ಇದೀಗ ಬೆಂಕಿ Thanisha ಅವರಿಗೆ ವರ್ತೂರ್ ಅವರು ಕಾಲ್ ಮಾಡಿ ಬಹಳಷ್ಟು ರೀತಿಯಲ್ಲಿ ಕಣ್ಣೀರಾಗ್ತಾರೆ. ಸೊ ವಿಚಾರ ಏನಪ್ಪಾ ಅಂದ್ರೆ, ವರ್ತೂರ್ ಅವರ ಬಗ್ಗೆ ತುಂಬಾನೇ ಅಪಪ್ರಚಾರ ಆಗಿರ್ಬೋದು, ಕೀಳಾಗಿ ಮಾತನಾಡುವುದು, ಬೇಕು ಬೇಕು ಅಂತ ಕಾಲು ಎಳೆಯುವುದು, ಉರಿಸುವುದು ಎಲ್ಲವನ್ನೂ ಕೂಡ ಮಾಡ್ತಿರಲ್ಲ. ಹೀಗಾಗಿ Varthur Santhosh ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ನೋವಾಗಿದೆ. ನೋಡಿರ್ತೀರಾ, ಒಬ್ರು ವ್ಯಕ್ತಿ ಬಹಳಷ್ಟು ರೀತಿಯಲ್ಲಿ ನಿಂದನೆ ಮಾಡ್ತಿರ್ತಾರೆ. ಅದರಿಂದಾಗಿ ವರ್ತೂರ್ ಅವರಿಗೆ ಕಂಪ್ಲೀಟ್ ಆಗಿ ಆ ಒಂದು ಮನಸ್ಥಿತಿಯೆಲ್ಲ ಕಂಪ್ಲೀಟ್ ಆಗಿ ಒಂದು ಕುಗ್ಗಿ ಹೋಗುವಂತಹ ಸ್ಥಿತಿ ತಲುಪಿದ್ದಾರೆ. ಜೊತೆಗೆ ಮೈಂಡ್ ಡೈವರ್ಟ್ ಆಗಿದೆ, ಸ್ವಲ್ಪ ಮಟ್ಟಿಗೆ ಬೇಸರ ಆಗಿದೆ. ಸೊ ಈ ರೀತಿ ಎಲ್ಲ ಸಂಘ ಬುಲ್ಲ ಅಂತ ಹೇಳುವುದು, ಜೊತೆಗೆ ಹುಡುಗಿ ತರ ಆಡ್ತಾನೆ, ಬಹಳಷ್ಟು ರೀತಿಯಲ್ಲಿ ಏನೇನೋ ಮಾತನಾಡುತ್ತಾರೆ. ಅದು ಬೆಳೆದಿದ್ದಂತ ಮಾತು ಜೊತೆಗೆ ಕೆಟ್ಟ ಕೆಟ್ಟ ಮಾತನ್ನು ಕೂಡ ಆಡ್ತಾರೆ ವರ್ತೂರ್ ಅವರ ಬಗ್ಗೆ. ವರ್ತೂರ್ ಅವರನ್ನ ಎಷ್ಟೊಂದು ಜನ ಪ್ರೀತಿ ಮಾಡುತ್ತಾರೆ, ಪ್ರೀತಿಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಊರಿಗೆ ಹೋದ್ರೆ ವರ್ತೂರ್ ಅವರಿಗೆ ಜೈಕಾರ, ಫ್ಯಾನ್ಸ್ಗಳು ಎಷ್ಟೊಂದು ಜನ ಇರ್ತಾರೆ. ಆದ್ರೆ ಈ ಕಡೆ ಒಬ್ರು ವ್ಯಕ್ತಿಗಳು, ಸ್ವಲ್ಪ ಜನ ಕಿಡಿಗೇಡಿಗಳು ಬೇಕು ಬೇಕು ಅಂತ ವರ್ತೂರ್ ಅವರ ಬಗ್ಗೆ ಅಪಪ್ರಚಾರ ಮಾಡುವುದು, ಬೈಯುವುದು, ಕಾಲೆಳೆಯುವುದು, ಅವರ ಬಗ್ಗೆ ಏನೋ ವಿಡಿಯೋನ ಮಾಡಿ ಹಾಕುವುದು, ಸೊ ತಾಯಿ ಬಗ್ಗೆ ಎಲ್ಲ ನೀನ್ ಬೈದಿದ್ದಾನೆ ಹಾಗೆ ಹೀಗೆ ಅಂತ ಸುಮ್ಮನೆ ಏನನ್ನ ಹೇಳುವುದು, ಸೊ ಈ ರೀತಿಯ ಒಂದು ಮನಸ್ತಾಪನೆ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ವರ್ತೂರ್ ಅವರಿಗೆ ಬಹಳಷ್ಟು ಬೇಸರ ಆಗಿದೆ. ಒಂದು ವಿಚಾರವಾಗಿ Thanisha ಅವ್ರಿಗೂ ಕೂಡ ಕಾಲ್ ಮಾಡಿ ಕಣ್ಣೀರ್ ಹಾಕ್ತಾರೆ. ಜೊತೆಗೆ ಒಂದು ಮಾಧ್ಯಮದ ಮುಂದೆ ಕೂಡ ವರ್ತೂರ್ ಅವರು ಕಣ್ಣೀರ್ ಹಾಕಿರ್ತಾರೆ. ಅದನ್ನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಅದು ಬೇಸರದ ಸಂಗತಿ ಕೂಡ ಹೌದು. ವರ್ತೂರ್ ಅವರು ತುಂಬಾ ಅಂದ್ರೆ ತುಂಬಾನೇ ಮನ ನೊಂದಿದ್ದಾರೆ. ನೊಂದಿರುವಂತ ಜೀವ ಆಗ್ಬಿಟ್ಟಿದೆ. ಯಾಕೆಂದ್ರೆ ವರ್ತೂರ್ ಅವರ ಬಗ್ಗೆ ಆ ರೀತಿಯ ಮಾತನಾಡಿದ್ರೆ ಎಂತವ್ರಿಗಾದ್ರೂ ಕೂಡ ನೋವಾಗೋದಿಲ್ವಾ? ವರ್ತೂರು ಕೂಡ ಮನುಷ್ಯರೇ, ಅವ್ರಿಗೂ ಕೂಡ ಒಂದು ಫೀಲಿಂಗ್ಸ್ ಇರುತ್ತೆ, ಅವ್ರಿಗೂ ಒಂದು ಕೂಡ ಒಂದು ಫ್ಯಾಮಿಲಿ ಇರುತ್ತೆ. ಆದ್ರೆ ಫ್ಯಾಮಿಲಿಯನ್ನ ಇಟ್ಕೊಂಡು ಈ ರೀತಿ ಎಲ್ಲ ನಿಂದನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದಾಗಿ ಫ್ಯಾನ್ಸ್ಗಳಿಗೂ ಕೂಡ ತುಂಬಾನೇ ಕೋಪ ಬಂದಿದೆ. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವ್ರು ಕಣ್ಣೀರ್ ಹಾಕಿದ್ದು ನೋಡಿ Thanisha ಅವ್ರಿಗೂ ಕೂಡ ತುಂಬಾನೇ ಬೇಸರ ಆಗಿದೆ, ಮನಸ್ಸಿಗೆ ನೋವಾಗಿದೆ. ಹೀಗಾಗಿ ಸಮಾಧಾನ ಮಾಡಿದ್ದಾರೆ.